Thank you, thank you, thank you. ಇವತ್ತು ಫಸ್ಟ್ thanks ನಾನು ಹೇಳಬೇಕಾಗಿರೋದು ವಿಜಯ್ ಸರ್ಗೆ.
ಇಲ್ಲಪ್ಪ, ನಂದೇ ಇಲ್ಲ.
ಜನರಲಿ ಇಲ್ಲ, ರೀಸನ್ ಹೇಳ್ತೀನಿ. ನಾನು ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಲ್ಲ, ಬೇರೆ ಉದ್ದೇಶದಲ್ಲಿ ಬೇರೆ ಏನೋ ಕೆಲಸ ಮಾಡ್ತಾ ಇರ್ತೀನಿ. ಇವತ್ತು ಈ ಪ್ರೆಸ್ ಮೀಟ್ನ, ಇವತ್ತು ಒಂದು ಅನೌನ್ಸ್ಮೆಂಟ್, ಒಂದು ಎರಡು ಮೂರು ಅನೌನ್ಸ್ಮೆಂಟ್ನ ಮಾಡಲೇಬೇಕು. ಆ ಬರ್ಡೇ ಅವತ್ತೇ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ತುಂಬ ದೊಡ್ಡ ಡಿಸಿಷನ್ನ ತಗೊಂಡು ಅವ್ರು ಹೇಳಿದ ಮೇಲೆ ನಾನು ನೋ ಅಂತ ಹೇಳಲಿಲ್ಲ, ಎಸ್ ಅಂತ ಹೇಳಿದೆ. ಇವತ್ತು ಇಲ್ಲಿ ಕೂತಿದ್ದೀವಿ. ಆಮೇಲೆ just few phone calls, few ಮೆಸೇಜಸ್ಗೆ ಪ್ರತಿಯೊಬ್ಬರು ಬಂದಿದ್ದೀರಾ. Thank you, thank you, thank you. ಇದಕ್ಕಿಂತ ಒಂದು ಒಳ್ಳೆ ಬರ್ಡೇ ಸರ್ಪ್ರೈಸ್ ನನಗಿರ್ತಾ ಇರಲಿಲ್ಲ. So thank you very very much. ಇವತ್ತಿನ ಉದ್ದೇಶ, ನಾನು ತುಂಬ ಜನರ ಹತ್ರ ಪರ್ಸನಲ್ ಆಗಿ ಮಾತಾಡಿದೆ, ಅದ್ರ ಬಗ್ಗೆ ಪ್ರಶ್ನೆಗಳು ನೀವೇ ನನ್ನ ಹತ್ರ ಕೇಳಬೇಕು. ಬಟ್ ಇವತ್ತಿನ ಉದ್ದೇಶ ಏನಂದ್ರೆ, ಒಂದು ತಂಡ ಎಲ್ಲ, ಇವಾಗ ನಾನು ಇಲ್ಲಿ ಬಂದು ಏನೇ ಹೇಳಿದ್ರು ನಾನು ರವಿ ಸರ್ ಮಗನೇ, ಅದು ನನಗೂ ಗೊತ್ತು. ಬಟ್ ಆದ್ರೂ ಎರಡನೇ ಸಿನಿಮಾ ಹೀರೋ ಆಗಿ ಮಾಡಿದಾಗ ನಮ್ ರಕ್ಷಾ ಮೇಡಮ್ ನಮ್ ಜೊತೆ ಮುಗಿಲ್ಪೇಟೆ ಅನ್ನೋ ಸಿನಿಮಾ ನಮ್ಮ ಬ್ರದರ್ ಜೊತೆ ಮಾಡಿದಾಗ ಕೈ ಜೋಡಿಸಿದ್ರು. ಅದೇ ತರ ನಂದೊಂದು ಡ್ರೀಮ್ ಇದೆ ಅಂತ ಹೇಳಿದಾಗ ನನ್ನನ್ನ ಬ್ಯಾಕಪ್ ಮಾಡಿ ಮುಂದೆ ತಳ್ಳಿದ್ರು. ಆವಾಗ ಹುಡುಕ್ತಾ ಇದ್ದಾಗ ನನಗೆ ತುಂಬಾ ಖುಷಿಯಾಗಿ, ತುಂಬಾ ಪ್ರೀತಿಯಿಂದ ಒಂದು ಟ್ಯಾಲೆಂಟ್, ನನ್ನ ಪ್ರಕಾರ ಒಂದು ಟ್ಯಾಲೆಂಟ್, ನಾನು ತುಂಬಾ ದೊಡ್ಡವನ್ ತರ ಮಾತಾಡ್ತಿಲ್ಲ, ತುಂಬಾ ಚಿಕ್ಕ ಹುಡುಗಾನೆ, ಬಟ್ ಆದ್ರೂ ನನ್ನ ಕಣ್ಣಿಗೆ ಇವರು ದೊಡ್ಡ ಟ್ಯಾಲೆಂಟ್. ನನ್ನ ಡೈರೆಕ್ಟರ್ ಕಾರ್ತಿಕ್ ರಾಜನ್. ಇವತ್ತಿನ ಉದ್ದೇಶ ನನಗೆ ಮೇನ್ ಏನಂದ್ರೆ ಆಕ್ಷನ್.
ಅದು ಯಾವ ಫೋನ್ ಹಿಂದ್ಗಡೆ ಇಟ್ಬಿಡ್ತಾರೆ, ಹಿಂದ್ಗಡೆ ಫುಲ್ ಮೇಲೆ ಹೋಗುತ್ತೆ. ಅಲ್ಲ, ಹಿಂದ್ಗಡೆ ಟಿವಿಯಲ್ಲಿ ವಾಪಸ್ ಕ್ಯಾಮ್ರಾಗೆ ಹೊಡಿತಾ ಇದೆ.
ಅನಿಲ್.
ಸುರೇಂದ್ರ.
ತಿರ್ಗಾ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ಬೇಕಾ? ಇಷ್ಟು ಮಾತಾಡೋದೇ ದೊಡ್ಡ ವಿಚಾರ. ಹಾ, ಅದು ಕ್ಲಿಯರ್ ಹೊಡಿತಿದ್ಯಾ? ಕರೆಕ್ಟಾ? ಹಾ. ಸೊ ಡೈರೆಕ್ಟರ್ ಬಗ್ಗೆ ಮಾತಾಡ್ತಿದ್ದೆ. ಅವ್ರ ಹತ್ರ ಒಂದು ಒಳ್ಳೆ ಕತೆ ಇತ್ತು, ಒಂದು ಟೀಮ್ ಇತ್ತು. ಹತ್ರ ಮಾಡು, ಫುಲ್ ಜಾಯಿಂಟ್ ಮಾಡು. Thank you.
ಸೊ ನಾವು ಡೈರೆಕ್ಟ್ರು, ಪ್ರೊಡ್ಯೂಸರ್ ಮೇಡಮು ಎಲ್ಲರೂ ಕೂತ್ಕೊಂಡು ಕತೆನ ಡಿಸ್ಕಸ್ ಮಾಡಿ ಒಂದು ಏನೋ ಒಂದು ಡಿಫ್ರೆಂಟ್ ಆಗಿ ಏನಾದ್ರು ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಹುಟ್ಟಿದ ಸಿನಿಮಾನೇ ಮುಧೋಳ್. ಸೊ ಎಲ್ಲ ನಡೀತಾ ಇತ್ತು, ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಒಂದು ಅನಲೈಸೇಷನ್ ನನ್ನಲ್ಲಿ ಏನಂದ್ರೆ, ನಮ್ಮ ಪ್ರೊಡ್ಯೂಸರ್ ಮೇಡಮ್ ವಿಕ್ಕಿ ನೀವೇನು ಡಿಸೈಡ್ ಮಾಡ್ತೀರಾ ನೀವು ಮಾಡಿ, ನಾನು ಇದೀನಿ ಬ್ಯಾಕಪ್ಗೆ. ಫಸ್ಟ್ ಆಫ್ ಆಲ್ ನಾನು ಮೇಡಮ್ ಅಂತ ಕರಿತಿದ್ದೀನಿ, ಅದೇ ತಪ್ಪು, ಸಿಸ್ಟರು, ನನ್ನ ಸಿಸ್ಟರ್ ಆ್ಯಕ್ಚುಲಿ. ಸೊ ನೀವು ಮಾಡಿ, ನಾವು ಬ್ಯಾಕಪ್ಗೆ ಇದ್ದೀವಿ ಅಂತ ಹೇಳ್ತಾ ಇದ್ರು. ಬಟ್ ಒಂದು ಅನಲೈಸೇಷನ್ ಇಂಡಸ್ಟ್ರಿಯಲ್ಲಿ ರೈಟ್ ಟೈಮ್ ಚೆನ್ನಾಗಿ ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು ಒಂದು ಸಿನಿಮಾನ, ಯಾಕಂದ್ರೆ ಇದ್ರ ಲೈಫ್ ಆಗಬೇಕು. ತುಂಬಾ ಜನ ಹೊಸಬ್ರು, ನಾನು ಹೊಸಬ, ನನ್ನ ಡೈರೆಕ್ಟರ್ ಹೊಸಬ್ರು, ನಮ್ಮ ಎಡಿಟರ್ ಆಗಿರ್ಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಲಿ, ತುಂಬಾ ಜನ ಆಕ್ಟರ್ಸು, ತುಂಬಾ ಜನ ತುಂಬಾ ಕನ್ಸಲ್ಲಿ ಬರ್ತಾ ಇದೀವಿ ನಾವು ಪ್ರತಿಯೊಬ್ರು. ಸೊ ಈ ಸಿನಿಮಾನ ಒಂದು ರೈಟ್ ಪ್ಲೇಸ್ಮೆಂಟ್ ಮಾಡಬೇಕು, ರೈಟ್ ಕೊಲಾಬ್ರೇಷನ್ಸ್ ಆಗಬೇಕು. ಇವತ್ತೇನು ಕೊಲಾಬ್ರೇಷನ್ ಸಿನಿಮಾಸ್ ಬಗ್ಗೆ ನಿಮಗೆ ನನಗಿಂತ ಹೆಚ್ಚಾಗಿ ಗೊತ್ತು. ಸೊ ತುಂಬಾ ಚೆನ್ನಾಗಿ ಕೊಲಾಬರೇಟ್ ಆಗಿ ತುಂಬಾ ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಮಾಡ್ಬೇಕು ಆಡಿಯನ್ಸ್ಗೆ ಅನ್ನೋ ಒಂದು ಹಂಟಲ್ಲಿದ್ದೆ ನಾನು. ಸೊ ಈ ಹಂಟಲ್ಲಿದ್ದಾಗ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್, ದೇವ್ರು ನನಗೆ ಯಾವ ರೂಪದಲ್ಲಿ ಬಂದು ಹೆಲ್ಪ್ ಮಾಡಿದ್ರು ಅಲ್ವೋ ಗೊತ್ತಿಲ್ಲ. ದಿಲ್ಸೆ ದಿಲೀಪ್ ಸರ್ ಅಂತ ಹೇಳಿ ನನ್ನ ಬೆಸ್ಟ್ ಫ್ರೆಂಡು, ಅವ್ರು ಬಂದು ಒಂದು ಕತೆ ಇದೆ ಸರ್, ಒಬ್ಬ ಡೈರೆಕ್ಟರ್ ರಿಷಿ ಅಂತ ಹೇಳಿ, ಈ ಕತೆ ಕೇಳಿ ಪ್ರೊಡ್ಯೂಸರ್ ಸ್ವಲ್ಪ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿದ್ದಾರೆ ಅಂತ ಹೇಳಿದ್ರು. ಕತೆ ಕೇಳಿದೆ, ತುಂಬಾ ಚೆನ್ನಾಗಿತ್ತು, ಓಕೆ ಡನ್. ಪ್ರೊಡ್ಯೂಸರ್ ಯಾರಂತ ನೋಡಿದ್ರೆ ವಿಜಯ್ ಸರ್ ಅಂತ ಹೇಳಿದ್ರು. ಒಂದ್ ಸಿನಿಮಾ ಮಾಡೋಣ ಅಂತ ಮಾತಾಡಿದ್ವಿ. ಅವಾಗವರೆಗೂ ಮುಧೋಳ್ ಬಗ್ಗೆ ಏನ್ ಮಾತುಕತೆ ಏನ್ ಇರ್ಲಿಲ್ಲ. ಸರಿ ಸಿನಿಮಾ ಮಾಡ್ತೀವಿ, ಸಿನಿಮಾನ ಅನೌನ್ಸ್ ಮಾಡಿದ್ರು. ಅಮೃತ ಸಿನಿ ಕ್ರಾಫ್ಟ್ ಅಲ್ಲಿ ನಮ್ಮ ಸಿನಿಮಾದ ಅನೌನ್ಸ್ ಆಯ್ತು. ಅದಾದ್ಮೇಲೆ we had to meet, ಒಂದು ಗೆಟ್ ಟುಗೆದರ್. ನಾನು ಸರ್ ಮಾತಾಡಿದಾಗ ನಿಮ್ ಮುಧೋಳ್ ಬಗ್ಗೆ ತುಂಬಾ ಕೇಳಿದೀನಿ, ಏನಾದ್ರೂ ಇದೆಯಾ ಅಂತ ಹೇಳಿದಾಗ ಒಂದು ಕೊಲಾಬ್ರೇಟೆಡ್ ಆಗಿ ಇದೇ ಮನೆಯಲ್ಲಿ ಅವ್ರಿಗೆ ಒಂದು ಕಂಟೆಂಟ್ ನ ತೋರಿಸ್ದೆ. ಅಲ್ಲಿಂದ ಏನ್ ಶುರುವಾಯ್ತೋ ಏನೋ ಗೊತ್ತಿಲ್ಲ, ನನ್ನ ಲೈಫ್ ಸ್ವಲ್ಪ ಚೇಂಜ್ ಆಗಿತ್ತು with this beautiful couple sitting over here. ಇವರಿಬ್ರು ನನಗೆ ಸಪೋರ್ಟ್ ಮಾಡಬೇಕು ಈ ಸಿನಿಮಾಗೆ ಅಂತ ಹೇಳಿ ಕೊಲಾಬ್ರೇಟ್ ಆಗಬೇಕು ಅನ್ನೋ ಒಂದು ವಿಚಾರಕ್ಕೆ ಇಬ್ರು ಮಾತುಕತೆ ಶುರು ಮಾಡಿದ್ರು. You want talk from here? So ಇವತ್ತಿನ ಅನೌನ್ಸ್ಮೆಂಟ್ ಏನಂದ್ರೆ, ಅಮೃತ ಸಿನಿ ಕ್ರಾಫ್ಟ್ ಅವರು ನಮ್ಮ ತಂಡಕ್ಕೆ ನನ್ನ ಜೊತೆ ಕೊಲಾಬರೇಷನ್ ಅನ್ನೋದು ನಡೀತಾ ಇದೆ ಇವತ್ತು. ಈ ಸಿನಿಮಾನ ಸರ್ ಮೈಂಡ್ ಅಲ್ಲಿ ತುಂಬಾ ದೊಡ್ಡದಾಗಿ ಇದನ್ನ ತಗೊಂಡೋಗಿ ಜನಕ್ಕೆ ಪ್ರೆಸೆಂಟ್ ಮಾಡ್ಬೇಕು ಅನ್ನೋದು ಸರ್ ಮೈಂಡ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕೂತಿದೆ. I am a dreamer, but ಅದನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೆ ನನಗೊಂದು ಬಲ ಬೇಕಾಗಿತ್ತು. ನನ್ನ ಪ್ರಕಾರ ನನಗೆ ಆ ಬಲ ಸಿಕ್ಕಿದೆ. ಕಂಟೆಂಟ್ನ ಮಾಡಿ ಅದಕ್ಕೊಂದು ಒಳ್ಳೆ ಸಿನಿಮಾ ಅಂತ ಒಂದು ಏನು ಅನ್ನಿಸ್ಕೋಬೇಕು, ಅದಕ್ಕೊಂದು ಟೀಮ್ ಬೇಕಾಗಿತ್ತು. ಆ ಟೀಮ್ ನನಗೆ ಆಲ್ರೆಡಿ ಸಿಕ್ಕಿದೆ. ಆಸ್ ಯೂಶುವಲ್ ಒಂದು ಜರ್ನಿನ ಶುರು ಮಾಡಿದಾಗ ಒಬ್ರು ತಳ್ಳಬೇಕಲ್ವಾ, ತಳ್ಳಿದ್ರು ಇವ್ರು ಮೇಡಮ್. ಸೊ ಇದು ಪ್ರತಿಯೊಂದು ಸೇರಿ ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ.
ನಿಮ್ಮ ಹತ್ರ ನಾನು ಕೇಳ್ಕೊತಾ ಇರೋ, ನಿಮ್ಮ ಹತ್ರ ನಾನು ಮಾತಾಡಿದೆ, ಕ್ಯಾಮ್ರಾ ಇಲ್ಲದೆ ಇರೋ ಟೈಮಲ್ಲಿ ಮಾತಾಡಿದೆ. ಪ್ರತಿಯೊಬ್ಬರಿಗೂ ನಾವು ಎಲ್ಲರೂ ಒಂದು ಟೀಮ್. ಬಟ್ ನಿಮ್ಮ ಹತ್ರ ನಾನು ಕೇಳ್ಕೊಂಡಿರೋದಷ್ಟೇ, ನನ್ನ ಟೀಮ್ ಆಗಿ ನನ್ನ ಸಿನಿಮಾನ ನಾನು ಯಾವ ಥರ ಮಾಡಿದ್ದೀನಿ ಅನ್ನೋದು ನಿಮ್ಮ ಪ್ರತಿಯೊಬ್ಬರಿಗೂ ನಾನು ತೋರಿಸ್ತಿದ್ದೀನಿ ಇವತ್ತು. ಇದು ಆಡಿಯನ್ಸಿಗೆ ನಾನು ತೋರಿಸ್ಲಿಲ್ಲ, ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇದರಲ್ಲಿರೋ ಸ್ಟಾರ್ ಕ್ಯಾಸ್ಟ್ ನಿಮಗೆ ಗೊತ್ತು, ಜನಕ್ಕೆ ಆ ಸ್ಟಾರ್ ಕ್ಯಾಸ್ಟ್ ಗೊತ್ತಿಲ್ಲ. ಪ್ರತಿಯೊಂದು ಅಪ್ಡೇಟ್ಸು ಮುಧೋಳ್ ಬಗ್ಗೆ ಇದಾದ್ಮೇಲೆ ಶುರುವಾಗತ್ತೆ. ಇದಾದ್ಮೇಲೆ ನೀವು ಯಾವ ಥರ ನನ್ನ ಸಿನಿಮಾನ ಪ್ರಮೋಟ್ ಮಾಡ್ತೀರಾ, ಇದು ನನ್ನ ಸಿನಿಮಾ ಅಲ್ಲ, ಇದು ನಿಮ್ಮ ಸಿನಿಮಾ. ಇವಾಗ ನಿಮಗೆ ಇಷ್ಟ ಆಗಿದ್ರೆ ನೀವು ಯಾವ ಥರ ಪ್ರಮೋಟ್ ಮಾಡ್ತೀರಾ ಅನ್ನೋದು ನನ್ನ ಅಸೆಸ್ಮೆಂಟ್ ನನ್ನ ಟೀಮ್ ಮೆಂಬರ್ಸ್ ಜೊತೆ. ಸೊ ಇವತ್ತು ನಾನು ಹೇಳಬೇಕಾಗಿರೋದು, ಪ್ಲೀಸ್ ನೀವು ನಮ್ಮ ಜೊತೆ ಕೊಲಾಬರೇಟ್ ಆಗಿ ಈ ಸಿನಿಮಾನ, ಒಂದು ಜರ್ನಿನ, ಒಂದು ದಾರಿನ ಯಾವ ಥರ ಪ್ರಮೋಟ್ ಮಾಡಿ ಈ ಸಿನಿಮಾನ ನಾವು ಆಡಿಯನ್ಸ್ಗೆ ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಯಾವ ಥರ ನಾವು ರೀಚ್ ಮಾಡಿಸ್ತೀವಿ ಅನ್ನೋ ದಾರಿ ನನಗೂ ಕನ್ಫ್ಯೂಸ್ಡ್ ಆಗಿದ್ದೀನಿ. ನೀವು ಸ್ವಲ್ಪ ಹೇಳ್ಕೊಡಿ ನಮಗೆ. ಪ್ರತಿಯೊಬ್ಬರು ಸೇರಿಕೊಂಡು ಈ ಸಿನಿಮಾನ ರೀಚ್ ಮಾಡೋಣ, ಇದೇ ಇವತ್ತಿನ ಉದ್ದೇಶ. ಆಮೇಲೆ ಇದೇ ಥರ ನನ್ನ ಬರ್ಡೇನ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕಾಗಿತ್ತು ಅನ್ನೋದು ಸರ್ ಆಸೆ. Thank you, thank you, thank you very very much for coming. Thank you. ಇವಾಗ ಸಿನಿಮಾನ ನಾವು 85% ಇಂದ 90% ಮುಗಿಸಿದ್ವಿ ನಾವು. ನನ್ನ ಹಠ ಏನಂದ್ರೆ ರೈಟ್ ಟೈಮಲ್ಲಿ ಬರಬೇಕು. ಪ್ಲೇಸ್ಮೆಂಟ್ ಆಫ್ ಅ ಹೀರೋ ಇದೆಯಲ್ಲ, ಪ್ಲೇಸ್ಮೆಂಟ್ ಆಫ್ ಅ ಫಿಲ್ಮ್ ಇದೆಯಲ್ಲ, it's a very very important factor ನನ್ನ ಪ್ರಕಾರ. ನಾನು ಯಾರು ಗೈಡೆನ್ಸು ನಾನು ತಗೋತಾ ಇಲ್ಲ, ಯಾಕಂದ್ರೆ ಇಲ್ಲ, ಇವತ್ತು ಒಂದು ಜರ್ನಿನ ನಾವು ನೀಟಾಗಿ ಪ್ಲೇಸ್ ಮಾಡ್ಬೇಕು. ನಾವು ಒಂದು ಸಿನಿಮಾ ಒಂದು ಲೈಫ್ನ ಲೈಕ್ ಡಿಸೈಡ್ ಮಾಡುತ್ತೆ, ಒಂದು ಡೆಸ್ಟಿನಿ ಬರಿಬೇಕು ನಾವು. ನನ್ನ ನಂಬ್ಕೊಂಡು ನನ್ನ ಟೀಮ್ ಮೆಂಬರ್ಸು ಪ್ರತಿಯೊಬ್ಬರಿಗೂ ಆಸೆ ಏನಂದ್ರೆ ಈ ಸಿನಿಮಾ ರೈಟ್ ಪ್ಲೇಸ್ಮೆಂಟ್ ಬರಬೇಕು. ಸೊ ಅದಕ್ಕೆ ಒಂದು ಕೊಲಾಬ್ರೇಷನ್ ಬೇಕಾಗಿತ್ತು ನನಗೆ. Presenter is very very important ಅಂತ ನನಗೆ. ಸೊ ಆ ಟೈಮಲ್ಲಿ ಸರ್ ಬಂದ್ಮೇಲೆ ಇವತ್ತು ನಾವು ಡಿಸೈಡ್ ಮಾಡ್ತಾ ಇದೀವಿ ಈ ಥರ ಒಂದು ಮಾಡಬೇಕು ಅಂತ. ಸೊ ಸಿನಿಮಾ 90% ಮುಗಿಸಿದೀವಿ.
ವಿಕ್ಕಿ ಸರ್, ಈಗ 2 ವರ್ಷ ಕಳೆದೋಗಿದೆ ಆಲ್ರೆಡಿ. ಸೊ ಈಗ ಕೊಲಾಬ್ರೇಟ್ ಆಗ್ತಿದೆ. ಸೊ ಯಾವಾಗ ರಿಲೀಸ್ ಆಗ್ಬೇಕು ಅನ್ನೋ ಪ್ಲಾನ್? ಯಾಕಂದ್ರೆ ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ ಹೋಗುತ್ತೆ, ಕ್ವಾಲಿಟಿ ಮತ್ತೆ ಡೌನ್ ಆಗ್ತಾ ಹೋಗುತ್ತೆ. ಸೊ ಇದ್ರ ಬಗ್ಗೆ ಏನಾದ್ರು ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ?
ನಾನು ತುಂಬಾ ನಂಬೋದೇನಂದ್ರೆ action speak louder than words. ನನ್ನ ಕಂಟೆಂಟ್ ಮಾತಾಡುತ್ತೆ. ನನ್ನ ಡೈರೆಕ್ಟರ್ ಸರ್ ಮಾಡಿರೋ ಕಂಟೆಂಟ್ ಮಾತಾಡಬೇಕು. ಅದು 2 ವರ್ಷದ ಹಿಂದೆ ಆಗಿರಲಿ, 2 ವರ್ಷದ ಮುಂದೆ ಆಗಿರಲಿ, ಎ ಆಗಿರಲಿ, ಎ ಇಲ್ಲದೆ ಆಗಿರಲಿ, ಕಂಟೆಂಟ್ ಮಾತಾಡುತ್ತೆ. ನಾನು ಕಂಟೆಂಟ್ ನಾನು ನಂಬ್ಕೊಂಡು ಸಿನಿಮಾ ಮಾಡಿದ್ದೀನಿ. ನಾನು ನನ್ನನ್ನು ನಂಬ್ಕೊಂಡು ಸಿನಿಮಾ ಮಾಡಿಲ್ಲ. ಕಂಟೆಂಟ್, ಆ ಕಂಟೆಂಟಿಗೆ ಬೇಕಾಗಿರುವಂಥ ಒಂದು ಪಾತ್ರ ಬೇಕಾಗಿತ್ತು, ಆ ಪಾತ್ರನ ನಾನು ಮಾಡಿದ್ದೀನಿ. ಅದಕ್ಕೆ ಏನೇನು ಯಾರ್ಯಾರು ಏನೇನು ಒಂದು ಕಲರ್ ಕೊಡಬೇಕೋ ಪ್ರತಿಯೊಬ್ಬರು ನನ್ನ ಕಲರ್ ಕೊಟ್ಟಿದ್ದಾರೆ. ಇವಾಗ ಒಳಗಡೆ ನಾವು ಸಿಸ್ಟರ್ ಮಾತಾಡ್ತಿದ್ವಿ. The first dialogue ನಾನೊಂದು ಬಿಸ್ನೆಸ್ ಟ್ರೈಲರ್ ಮಾಡಿದ್ಮೇಲೆ ಸರ್ ನನಗೊಂದು ಸೆಂಟೆನ್ಸ್ ಹೇಳಿದ್ರು.
"I will paint the city red" ಅಂತ ಹೇಳಿದ್ರು. ನಾನು ಈ ಸಿಟಿನ ರೆಡ್ ಆಗಿ ಪೇಂಟ್ ಮಾಡ್ತೀನಪ್ಪ ಈ ಸಿನಿಮಾ ಪ್ರೆಸೆಂಟ್ ಮಾಡಿದಾಗ ಅಂತ ಹೇಳಿದ್ರು. ಫಸ್ಟ್ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದು ಸರ್ ಇದೆ. ಇದು ಜನರಲಿ ನನ್ನ ಸಿಸ್ಟರ್ ನೀಟಾಗಿ ಒಂದು ವಿವರಣೆ ಕೊಟ್ಟರು. ಏನಂದ್ರೆ, ಇದು ಬಂದು ಲವ್ ಸಿನಿಮಾ ಅಂದ್ರೆ ಈ ತರ ಒಂದು ಸಿನೋನಿಮ್ ಏನೋ ಈ ತರ ಇದೆ ಅಂತ ಹೇಳಿದ್ರು. ರೊಮ್ಯಾನ್ಸ್ ಸಿನಿಮಾ ಆ ತರ. ನನಗೇನಂದ್ರೆ, ನನ್ನ ಸಿನಿಮಾನ ಸರು ನಾನು ತೆಗ್ದಿರೋ ವಿಜುವಲ್ಸ್ ಆಗಿರ್ಲಿ, ನಾವು ಶೂಟ್ ಮಾಡಿರೋ ಅಂತ ಒಂದು ವಿಜುವಲ್ಸ್ ಆಗಿರ್ಲಿ, we were right time. ನನ್ನ ಪ್ರಕಾರ ಆ ವಿಜುವಲ್ಗೆ ಇವಾಗ ಬಂದಿದೆ. ಯಾಕೆ ನಾವು ಅಹೆಡ್ ಆಗಿ ತೆಗ್ದಿದ್ವಿ. ನಮ್ಮಲ್ಲಿರೋ ಒಂದು ಬಜೆಟ್ ಅಲ್ಲಿ ನಮ್ಮ ಒಂದು ಹೀರೋ ಒಂದು ಮಾರ್ಕೆಟ್ ಇದೆ, ಆ ಮಾರ್ಕೆಟ್ ಅಲ್ಲೇ ಶೂಟ್ ಮಾಡಿದ್ವಿ. ನಾವೇನೋ ತುಂಬಾ ದೊಡ್ಡ ಫಿಲ್ಮ್ ಮಾಡಿದೀವಿ ಅಂತ ನಾನು ಹೇಳ್ತಲ್ಲ. ನಾನು ಹೇಳ್ತಿರೋ ಬಜೆಟ್ ಮಾತಾಡಬಾರ್ದು, ನನ್ನ ಸಿನಿಮಾ ಮಾತಾಡ್ತೀನಿ. ಇದು ಐಡಿಯಾ ನಂದಷ್ಟೇ.
ಸಿನಿಮಾ ಯಾವಾಗ ತೆರೆಗೆ ಬರ್ತಿದೆ? ಕನ್ನಡ ಜೊತೆ ಬೇರೆ ಭಾಷೆಯಲ್ಲಿ ಏನಾದ್ರು ತೆರೆಗೆ ಬರುತ್ತೆ ಏನಾದ್ರು ಪ್ಲಾನ್ ಇದೆಯಾ?
ಸದ್ಯಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರೆಸೆಂಟ್ ಮಾಡ್ಬೇಕನ್ನೋ ಐಡಿಯಾ ಇದೆ. ಅದು ಸರು ನಾವೆಲ್ಲ ಕೂತ್ಕೊಂಡು first shooting, just very minimal days ಇದೆ ನಮ್ಗೆ ಶೂಟಿಂಗು, ಅದನ್ನ ಮುಗಿಸಿ ಅದನ್ನ ಪ್ರೆಸೆಂಟ್ ಮಾಡೋ ಟೈಮಲ್ಲಿ date plus at the same point of time ಏನಾದರೂ ಒಂದು ಅಪ್ಡೇಟ್ಗಳಿದ್ರೆ ಈ ಥರ ಅಪ್ಡೇಟ್ ನಾನು ನಿಮ್ಗೆ ಡೈರೆಕ್ಟಾಗಿ ಕೊಡ್ತೀನಿ.
ಸರ್, ಸಿನಿಮಾ ಕತೆಗಿಂತ ಜಾಸ್ತಿ ಈಗ ನೀವು ಬಿಟ್ಟಿರುವಂತ ಬಿಟ್ಟಲ್ಲಿ BGM ತುಂಬಾ ವರ್ಕೌಟ್ ಆಗ್ತಿದೆ ಅನ್ಸುತ್ತೆ. ಅದ್ರ ಬಗ್ಗೆ ಮಾತಾಡೋದು.
ನೀವು ಸಪೋಸ್ ರಿವೈಂಡ್ ಮಾಡಿ, ಫಸ್ಟು ಟೈಟಲ್ ಟೀಸರ್ ರಿಲೀಸ್ ಆದಾಗ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ರು. ನಾನು ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಒಂದು ಕಮೆಂಟ್ ಮಾಡಿದೆ, "He will become one sensation" ಅಂತ ನಾನು ಹೇಳಿದ್ದೆ. ಅದು ನನ್ನ ಇಂಟ್ಯೂಷನ್, ನನ್ನ ಆಸೆ, ನಾನೇನೋ ಮಾಡಿದ್ದೀನಿ ಅಂತ ನಾನು ಹೇಳಿದೆ. ನನಗೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಮೇಲೆ, ನನ್ನ ಟೀಮ್ ಮೇಲೆ, ನನ್ನ ಡೈರೆಕ್ಟರ್ ಮೇಲೆ, ನನ್ನ ಎಡಿಟರ್ ಮೇಲೆ ನನ್ಗೆ ನಂಬಿಕೆ ಇಲ್ಲ ಅಂದ್ರೆ ನಾನು ಯಾಕೆ ಸಿನಿಮಾ ಮಾಡಿ? ನನಗೆ ನಂಬಿಕೆ ಇದೆ, ಅವ್ರು ಮಾಡ್ತಾರೆ. ಅದನ್ನ ಅವ್ರ ಕೆಲಸದಲ್ಲಿ ತೋರಿಸಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಅದನ್ನ ನಾನು ಒಂದು ಸತಿನೂ ಆಪ್ಷನ್ ಆಗು ಇನ್ನೊಂದು ಟ್ಯೂನು ಕೇಳಿಲ್ಲ ನಾನು. I trust my team.
Mudhol ಮೇಲೆ ಅಷ್ಟೊಂದು ನಂಬಿಕೆ ಏನಿದೆ? ಫಸ್ಟ್ ಸಿನಿಮಾಲು ಸಾಕಷ್ಟು ಟೈಮ್ ತಗೊಂಡ ಅದೊಂದಾಯ್ತು, ನಂತರದಲ್ಲಿ ಸ್ವಲ್ಪ ಟೈಮ್ ತಗೊಂಡ್ರಿ, ಮತ್ತೆ ಈ ಸಿನಿಮಾ ಎಲ್ಲೂ ಬಿಡ್ತಾರ ನೀವು?
ಸರ್, ಯಾವುದೇ ಸಿನಿಮಾ ಮಾಡಿದ್ರು ಅದು ನನ್ನ ಸಿನಿಮಾ, ನಂದದು. ನನಗೆ ಸಿನಿಮಾ ನಂದು. ಆ ಥರ ನಾನು ಚಿಕ್ಕ ವಯಸ್ಸಿಂದ ಆ ಥರ ಬೆಳೆದಿದ್ದೀನಿ. ನಮ್ಮ ತಂದೆಯಿಂದ ಆಗಿರಲಿ, ನನಗೆ ನನ್ನ ಚಿಕ್ಕ ವಯಸ್ಸಿಂದ ನಾನು ಬೇರೆ ಪ್ರೊಫೆಷನ್ ಯೋಚನೆ ಮಾಡಿಲ್ಲ. ನಾನು ಸಿನಿಮಾ ಒಂದೇ. ಆ ಪರದೆನ ಏನಾದರೂ ಮಾಡಿ ನನ್ನ ಕೈಯಲ್ಲಿ ಆದಷ್ಟು ಒಂದು ಕಲರ್ ತುಂಬಿಸ್ಬೇಕು ಅದಕ್ಕೆ ಅನ್ನೋದು. ಸೊ ಮುದ್ದೋಲ್ ಮಾತ್ರ ಅಲ್ಲ, ಇದಾದ್ಮೇಲೆ ಯಾವುದೇ ಸಿನಿಮಾ ಬಂದರೂ ನಮ್ಮ ಐಡಿಯಾ ಇದೇ ಇರುತ್ತೆ. ಬಟ್ ಇಷ್ಟು ಡಿಲೇ ಆಗಲ್ಲ, ಇದು ಒಂದು ಭರವಸೆ ನಾನು ಕೊಡ್ತೀನಿ. Because ಇವಾಗ ನಂಗೆ ಬೇಕಾಗಿದ್ದು ನಾನು ಹೇಳಿದ್ನಲ್ವ, ಕೊಲಾಬ್ರೇಷನ್ಸ್ ಆದಷ್ಟು ನಮ್ಗೆ ವರ್ಕ್ ಮಾಡಕ್ ಒಂದು ಸ್ಪೇಸ್ ಸಿಗ್ಬೇಕು, ನಮ್ಗೆ ಒಂದು ಜರ್ನಿ ಮಾಡಕ್ ಸ್ವಲ್ಪ ಈಸಿ ಆಗ್ಬೇಕು ನಮ್ಗೂ. ಒಬ್ಬ ಒಳ್ಳೆ ಡೈರೆಕ್ಟರ್ ಅವ್ರಿಗೆ ನಾವು ಒಳ್ಳೆ ಪರದೆ ಕೊಡ್ಬೇಕು, ಒಳ್ಳೆ ಪ್ರೆಸೆಂಟ್ ಮಾಡ್ಬೇಕಲ್ವಾ. ತಗೊಂಡೋಗಿ ನಾವ್ ಇವಾಗ ನಿಮ್ಮನ್ನ ಕರಿಬೇಕಾ, ಕರಿಬೇಕಾದ್ರೆ ಒಂದು ಮೆಸೇಜ್ ಮಾಡ್ಲೇಬೇಕಲ್ಲ. ಆ ಮೆಸೇಜ್ ಇವತ್ತು ನನಗೆ ಬಂದಿದೆ ಟು ರೀಚ್ the audience. ಇವತ್ತು ಒಬ್ರು ಕೈ ಜೋಡಿಸಿದ್ದಾರೆ. ಅಂಡ್ ಇಲ್ಲಿ ತುಂಬಾ ಟ್ರಸ್ಟ್ ಇದೆ, ಮೋರ್ ದನ್ ಟ್ರಸ್ಟ್ ಫ್ಯಾಮಿಲಿ ಇದೆ. ಇವಾಗ ನಿಮಗೂ ನಮಗೂ ಎಷ್ಟು ವರ್ಷದ ಒಡನಾಟ, ಇವತ್ತು ಸರು ಕೈ ಜೋಡಿಸಿದ್ದಾರೆ ಅಂದಮೇಲೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಸರ್, ಈಗಿರುವಂತ ಇಂಡಸ್ಟ್ರಿ ಪರಿಸ್ಥಿತಿ ಹೇಗಿದೆ?
ಒಳ್ಳೆ ಪರಿಸ್ಥಿತಿನೇ ಇದೆ, ನನಗೇನು ಕೆಟ್ಟದಾಗಂತೂ ಏನು ಕಾಣಿಸ್ತಾ ಇಲ್ಲ ಎಲ್ಲೂ. ನಾನು ಯಾವತ್ತೂ ಹೇಳ್ತೀನಿ, Kannada industry we are always good. ನಾನು ಯಾವ ಥರ ಮಾತಾಡ್ಬೇಕಂದ್ರೆ, ನೀವು ಪ್ರಮೋಟ್ ಮಾಡೋ ರೀತಿನ ಪಾಸಿಟಿವ್ ಆಗಿ ಪ್ರಮೋಟ್ ಮಾಡ್ಬಿಟ್ರೆ ನಮ್ಮ ಇಂಡಸ್ಟ್ರಿ ಅದೇನೇ ನೆಗೆಟಿವ್ ಮೈನಸ್ಗಳು ಏನೇನಂತ ಒಂದು ರೂಮರ್, ನಾನು ಅದನ್ನ ರೂಮರ್ ಅಂತಾನೆ ಕರಿತೀನಿ, ಆ ರೂಮರ್ ಮರ್ತೋಗ್ತಾರೆ, ಫ್ಯಾಕ್ಟ್ಸ್ ಆಚೆ ಬರಕ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಇಂಡಸ್ಟ್ರಿ ಯಾವತ್ತೂ ಕುಗ್ಗಿಲ್ಲ, ಕುಗ್ಗೋದು ಇಲ್ಲ. ನನ್ನ ಮೈಂಡಲ್ಲಿ ನನ್ನ ಮೈಂಡ್ ಸೆಟ್ ಇಷ್ಟೇ ಇದೆ ಸರ್.
ಸರ್, ಮುಧೋಳ ಅಂದ ತಕ್ಷಣ ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಣಿಸ್ಕೊಳ್ಳೋದು ವಿಶೇಷ ತಳಿ ಜಾತಿಯ ನಾಯಿ. ಸೊ ಅಲ್ಲಿ ಏನಾದ್ರು ಶೂಟಿಂಗ್ ಆಗಿದೆಯಾ ಅಥವಾ
Surprise, surprise.
Vikrant sir, ಕತೆ ಕೇಳುವಾಗ ಒಂದು ರೀತಿ ಸಿನಿಮಾ, ಬಟ್ ಎಕ್ಸಿಕ್ಯೂಟ್ ಆದ್ಮೇಲೆ ಕೆಲವು ಸಲ ಅನ್ಕೊಂಡ ರೀತಿಯಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ರವಿ ಸರ್ ಜೊತೆ ನೀವೇನಾದ್ರೂ ಸ್ಕ್ರಿಪ್ಟ್ ಟೈಮಲ್ಲಿ ಬರೀ ನೀವೇ ಚೂಸ್ ಮಾಡ್ತೀರಾ ಅಥವಾ ಏನಾದರೂ ಐಡಿಯಾಸ್ ತಗೋತೀರಾ, ಸಜೆಸ್ಟ್
See, first ನಾನು ತುಂಬಾ ನಂಬೋದೇನಂದ್ರೆ, ಒಂದು ಸ್ಕ್ರಿಪ್ಟ್ ಸೆಲೆಕ್ಷನ್ ನಾನು ಪಾತ್ರವಾಗಿ ಮಾಡಿದಾಗ ಅದನ್ನ ನಾನು ಫಸ್ಟ್ ನನಗೆ ತುಂಬಾ ಇಷ್ಟ ಆಗ್ಬೇಕು. ಸೊ ನನಗೆ ನಿದ್ದೆ ಬರಬಾರ್ದು, ನನ್ನ ಅಸೆಸ್ಮೆಂಟ್ ಅದು. ಸೊ ನಂಗೆ ಈ ಕತೆನ ಫಸ್ಟ್ ಆಕ್ಚುಲಿ ಅವ್ರು ಬರೀ ಫಸ್ಟ್ 40 ಮಿನಿಟ್ಸ್ ಹೇಳಿದ್ರು ನನಗೆ ನೈಟ್ 10:30ಗೆ. I couldn't sleep, ನನ್ನ ನಿದ್ದೆ ಬರಲಿಲ್ಲ ನನಗೆ. ನೆಕ್ಸ್ಟ್ ಡೇ ಪಾಪ ನಾನು ಚೆನ್ನೈಗೆ ಹೋಗ್ಬೇಕಾಗಿತ್ತು, ಬಸ್ ಹಿಡ್ಕೊಂಡು ಚೆನ್ನೈಗೆ ಬಂದು ನನ್ನ ಕತೆ ಹೇಳಿದ್ದು. Then ಅವಾಗ ನಾನು ಡ್ಯಾಡಿ ಹತ್ರ ಹೋಗಿ ನನ್ಗೆ ಈ ಥರ ಒಂದು ಸಬ್ಜೆಕ್ಟ್ ತುಂಬಾ ಇಷ್ಟ ಆಗಿದೆ, ನನಗೊಂದು ಜಸ್ಟ್ ಒಂದು ರಫ್ ಆಗಿ ನೀವು ಸ್ವಲ್ಪ ಒಂದು ಐಡಿಯಾ ಕೊಡಿ ನನಗೆ, but I know we have to discuss ಅಂತ ಹೇಳಿದ ತಕ್ಷಣ ಡ್ಯಾಡಿ ನೀನು ನನಗೆ ತ್ರಿವಿಕ್ರಮ ಆದಮೇಲೆ ಒಂದು 1 ಇಯರ್ ಗ್ಯಾಪ್ ಆದ್ಮೇಲೆ ನಾನು ಅನೌನ್ಸ್ ಮಾಡಿದ ಸಿನಿಮಾ ಇದು. ಇವತ್ತು ನಾವು ಒಂದು ಜರ್ನಿ ಶುರು ಮಾಡಿದ್ರೆ ಅದು ಎಲ್ಲೂ ಸ್ಟಾಪ್ ಆಗ್ಬಾರ್ದು. ನಮ್ಗೆ ಅನಲೈಸೇಷನ್ ತುಂಬಾ ಬೇಕು ಒಬ್ಬ ಹೀರೋ. I mean ನನಗೆ ಆ ಮಾರ್ಕೆಟ್ ಗೊತ್ತಿರಬೇಕು, ಬಿಸ್ನೆಸ್ ಫ್ಯಾಕ್ಟ್ಸ್ ಗೊತ್ತಿರಬೇಕು, ಆಡಿಯನ್ಸ್ಗೆ ಏನು ಇಷ್ಟ ಆಗ್ತದೆ ಗೊತ್ತಿರಬೇಕು, ಮೀಡಿಯಾದಲ್ಲಿ ಯಾವ ತರ ಮಾತಾಡ್ಬೇಕು ಅನ್ನೋದು ಒಂದು ನಾವು ಕಲಿಬೇಕು. ನಾವು ಅದನ್ನು ನಾನು ಸ್ಲೋ ಸ್ಟಡಿ ಮಾಡ್ತಿದ್ದೀನಿ. ಯಾಕಂದ್ರೆ ನಾವು ಬಂದು ಇವತ್ತು ನಾವೇನೇ ಮಾತಾಡಿದ್ರು ಇದು ಬಂದು ರೆಕಾರ್ಡೆಡ್ ಇದೆ. ಇವತ್ತು ತುಂಬಾ ಹೀರೋಸ್ಗೆ ಅದು ಎರಡನೇ ಸಿನಿಮಾ ಏನ್ ಮಾತಾಡೋದು ಹುಡುಕಿದ್ರು ಇವತ್ತು ಸಿಗಲ್ಲ. ಸೊ ನಮ್ದು ಪ್ರತಿಯೊಂದು ರೆಕಾರ್ಡೆಡ್ ಆಗ್ತಿದೆ ನಾವು. ಸೊ ಎವ್ರಿ ಫಿಲ್ಮ್ ನಾವು is a mile stone. ನನಗೆ ಪ್ರತಿಯೊಂದು ಹೆಜ್ಜೆನೂ ನನಗೆ ಮೈಲ್ ಸ್ಟೋನ್ ಆಗ್ಬೇಕು. ಸೊ ಈ ತರ ಒಂದು ಸಬ್ಜೆಕ್ಟ್ನ ತಗೊಂಡೋಗಿ ಮಾತಾಡಿದಾಗ ತುಂಬಾ ಓಪನ್ ಆಗಿ ಹೇಳ್ತೀನಿ, ಟೈಟಲ್ ಕೊಟ್ಟಿದ್ದೆ ಡ್ಯಾಡಿ. ಆಮೇಲೆ ಸರ್ ಹತ್ರನೂ ಸ್ವಲ್ಪ ಡಿಸ್ಕಸ್ ಮಾಡಿದ್ರು, ಸೊ ಈ ತರ ಮಾಡ್ಕೊಳ್ಳಿ ಅಂತೇಳಿ, ಈ ತರ ಏನಾದಿದ್ರೆ ಮಾಡಿ ಅಂತ. ಅಂಡ್ ನನ್ನ ಪ್ರಕಾರ ಜಸ್ಟ್ 1 hour 2 hours ಮಾತಾಡಿದ್ರು ಒಂದು ಐಡಿಯಾ ಕೊಟ್ಟರು ಈ ತರ ಮಾಡಿ ಅಂತ. ಅದಾದ್ಮೇಲೆ ನಾವು ಫಾಲೋ ಅಪ್ ಮಾಡ್ಕೊಂಡ್ವಿ, ನಾವು ಮಾಡೋಣ. Because ಇವತ್ತು ಈ ಕುರ್ಚಿ ಬಂದು ಅದು ನಂದಾಗಿರ್ಬೇಕು, ಇಲ್ಲ ಸರ್ದಾಗಿರ್ಬೇಕು, ಇಲ್ಲ ನಮ್ಮ ಟೀಮ್ದಾಗಿರ್ಬೇಕು. ನೀವು ರವಿ ಸರ್ ಮಗ, ರವಿ ಸರ್ ಇರೋದಕ್ಕೆ ಹಿಟ್ ಆಗೋಯ್ತು ಅನ್ನೋ ಒಂದು ಇನ್ಫ್ಲೂಯೆನ್ಷಿಯಲ್ ಮಾರ್ಕೆಟಿಂಗ್ ಆಗೋಯ್ತು ಅಂದ್ರೆ ಆಮೇಲೆ ನಮ್ದಾಗ ನಮ್ದು ಏನು ಉಳ್ಕೊಳ್ಳಲ್ಲ ನಮ್ಮ ಹತ್ರ. So we want to do by our self, ಆ ಹಠ ನಮ್ಮಲ್ಲಿದೆ. ಸೊ ಅದಕ್ಕೆ ನಾವು ಈ ತರ ಒಂದು ಚರ್ಚೆ ಮಾಡಿ ಡ್ಯಾಡಿ ಹತ್ರ ಆಬ್ವಿಯಸ್ಲಿ ಸಜೆಷನ್ಸ್ ಇಲ್ಲದೆ ನಾನು ಮುಂದೆ ಹೋಗಲ್ಲ. ಟೈಟಲ್ ನಮ್ಮ ತಂದೆ ಕೊಟ್ಟರು.
ಸರ್, ಫಸ್ಟ್ ಸಿನಿಮಾ ಸಣ್ಣ ಗ್ಲಿಮ್ಸ್ ಅಲ್ಲಿ ಹೇಳ್ತಾ ಇದ್ರು ಅಂದ್ರೆ ವಿಕ್ರಮ್ ಅವರ ಹತ್ರ ಮಾಸ್ ಎಲಿಮೆಂಟ್ ಇದೆ, ಮಾಸ್ ಮೂರು ಪೋಸ್ಟಲ್ಲೂ ಬೇರೆ ಬೇರೆ ವಿಭಿನ್ನತೆ ಕಾಣುತ್ತದೆ. ಅದ್ರ ತಕ್ಕನಾಗೆ ಏನೇನು ಇರುತ್ತೆ ಸರ್? ಆಕ್ಷನ್ ಥ್ರಿಲ್ಲರ್
ಒಬ್ಬ ಪರ್ಫಾರ್ಮರ್ನ ನೀವು ನೋಡ್ತೀರಾ ಸರ್. ಅದು ನನಗೆ ಫಸ್ಟ್ ಫಸ್ಟ್ ನನ್ನ ಕತೆ ಕೇಳಿದಾಗ ನಾನು ಡೈರೆಕ್ಟರ್ನ ಕೇಳಿದ್ದು, ಅವ್ರು ನನಗೆ ಹೇಳಿದ್ ನೀವು your performer sir, ಆ ಪರ್ಫಾರ್ಮೆನ್ಸ್ನ ನಾವು ಆಚೆ ತರ್ತೀವಿ. ಆಮೇಲೆ ನಮ್ಮ ಸಿನಿಮಾ ಆಕ್ಷನ್ ಸಿನಿಮಾ ಅನ್ಕೊಂಡಿರ್ತೀರಾ, ಬಟ್ ಅದರಲ್ಲಿರೋ emotion will stand out sir, confirm.
Sir, ಈಗ ಸಿನಿಮಾ ಬಿಟ್ಟು ಹೇಳೋದಾದ್ರೆ, ಇತ್ತೀಚೆಗೆ ಗುರುವಾರ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಡುತ್ತೆ, ನಾಯಿಗಳಲ್ಲಿ ನಾಯಿ ಇರೋದ್ರಿಂದ, ಮುಧೋಳಲ್ಲಿ ಒಂದು ಇರೋದ್ರಿಂದ ಬೀದಿ ನಾಯಿಗಳನ್ನ ಇದು ಮಾಡ್ಬೇಕು ಅಂತ. ನಿಮ್ಮ ರಿಯಾಕ್ಷನ್ ಏನು ಅಂತಂದ್ರೆ?
ಇದ್ರದ್ದು ರಿಯಾಕ್ಷನ್ 2 ಇಯರ್ಸ್ ಬ್ಯಾಕ್ ನಾವು ಮಾಡ್ಕೊಂಡ್ವಿ ಆಕ್ಚುಲಿ. ಬಟ್ ಅದು hidden, that's hidden story of me, my team, ನಮ್ಮ ಇಡೀ ತಂಡ. ಅದು ನನ್ನ ರಿಯಾಕ್ಷನ್ ಏನಂದ್ರೆ, ಒಬ್ಬ ಹ್ಯೂಮನ್ಗೆ ಎಷ್ಟು ಬೆಲೆ ಕೊಡ್ತೀನಿ, ಒಂದು ಡಾಗ್ಗೂ ನಾನು ಅಷ್ಟೇ ಅದೇ ರೆಸ್ಪೆಕ್ಟ್ ಕೊಡ್ತೀನಿ. ಸೊ ನಾನು ನನ್ನ ದಾರಿಯಲ್ಲಿ ಹೋಗ್ತಿದ್ದೀನಿ. ನಾನು ನ್ಯೂಸ್ ತುಂಬ ನೋಡಲ್ಲ. ನನಗೊಂದು ಪ್ರಿನ್ಸಿಪಲ್ಸ್ ಇದೆ, ನಂದೊಂದು ಎಥಿಕ್ಸ್ ಇದೆ. ಆ ಎಥಿಕ್ಸ್ ಮೇಲೆ ನನ್ನ ಜೊತೆಗೆ ಯಾರು ಸೇರ್ಕೋತಾರೋ ಅವರು ಅದೇ ಕೆಲಸ ಮಾಡ್ತಾರೆ. ಇಲ್ಲಾಂದ್ರೆ ನನಗೇನು ಅನ್ಸುತ್ತೋ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಇತ್ತೀಚೆಗೆ ಬರುವಂತ ನಟರು ರೊಮ್ಯಾನ್ಸ್ ಆ ಥರದ ಸಿನಿಮಾಗಳಲ್ಲಿ ಜಾಸ್ತಿ ಒಲವು ತೋರ್ತಾರೆ. ಸೊ ನೀವೇ ಕಂಪ್ಲೀಟ್ ಆಕ್ಷನ್ ಎಮೋಷನ್ ಕಡೆ ಒಲವು ತೋರ್ತೀರಿ.
ಸರ್, ಸ್ಟೋರಿ ಸರ್, ನಾನು ಚೂಸ್ ಮಾಡೋದು ಸ್ಟೋರಿ. ನಾನು ನಾಳೆ ಲವ್ ಸ್ಟೋರಿ ಮಾಡಲ್ಲ ಅಂತ ನಾನು ಹೇಳಿಲ್ಲ. ಸೊ ನೀವು ಆ ಥರ ಬರಿಬೇಡಿ. ನಾನೊಂದು ಒಳ್ಳೆ ಲವ್ ಸ್ಟೋರಿನೂ ಮಾಡ್ತೀನಿ. ನನಗೆ ಅದು ಏನೋ ನನ್ನ ಕಲರು ಎಲ್ಲ ನೋಡಿ, ಹೇರ್ ಎಲ್ಲ ನೋಡಿ, ಇವ್ರು ಆಕ್ಷನ್ ಸಿನಿಮಾ ಆಕ್ಷನ್ ಸಿನಿಮಾ ಅಂತ ನನಗೆ ಆಸೆ ಇಲ್ಲ. He told good story. ನನಗೆ ಆ ಸ್ಟೋರಿ ಎಲ್ಲ ಪರ್ಫಾರ್ಮೆನ್ಸ್ ಆ್ಯಂಗಲ್ಲು, ನಮಗೆ ಏನೇನು ಎಲಿಮೆಂಟ್ಸ್ ಬೇಕು, ಇದು ಆಡಿಯನ್ಸ್ಗೆ ಇಷ್ಟ ಆಗ್ಬೋದು. ಅಂಡ್ ನನಗೂ ಅದೇನಂದ್ರೆ I want to perform. ಒಬ್ಬ ಆಕ್ಟರ್ಗೆ ಏನಂದ್ರೆ ನಾನು ಆಕ್ಟ್ ಮಾಡ್ಬೇಕು ಸರ್, ನಾನು ಅಲ್ಲಿ ಹೀರೋ ಅಲ್ಲ, ಆ ಪಾತ್ರಕ್ಕೆ ನಾನು ಒಂದು ಪರ್ಫಾರ್ಮೆನ್ಸ್ ಕೊಡ್ಬೇಕು. ಅದಕ್ಕೆ ಟ್ರೈನಿಂಗ್ ಬೇಕು ನನಗೆ. ಆ ಟ್ರೈನಿಂಗ್ ಅವರೇ ಮಾಡಿಸಿದ್ರು, ಪ್ರತಿಯೊಂದು ಟ್ರೈನಿಂಗ್ ಅವರೇ ಮಾಡಿದ್ದಾರೆ ನನಗೆ. ಆಮೇಲೆ ನನಗೆ ಆ ಮುಜುಗರ ಇರಲಿಲ್ಲ. ಸೊ ನನಗೆ ಅದು ಬೇಕು. ನನಗೊಬ್ರು ಹೊಡಿಬೇಕು, ನನಗೆ ಬಟರ್ ಮಾಡೋರು, ಬಿಸ್ಕೆಟ್ ಹಾಕೋರು ಬೇಡ ನನಗೆ. ನನಗೆ ಉಗಿಬೇಕು, ನನಗೆ ಸೆಟ್ಟಲ್ಲಿ ಬಂದು ಇಲ್ಲ ಈ ತರ ಮಾಡಿ ಅಂತ 10 ಸತಿ ಮಾಡಿಸ್ಬೇಕು, ಬೆಳಿಬೇಕು ಸರ್. ಆ ಗ್ರೋತ್ಗೆ ಇಂಥವ್ರು ಬರ್ಬೇಕು ನನಗೆ ಅಂತ ನನಗೆ ತುಂಬಾ ಆಸೆ ಇತ್ತು. So I choose the story sir, not the genre.
ಅದೇ
ನಾಳೆ ಹಾರರ್ ಸಿನಿಮಾ ಕೊಟ್ಟರು ಮಾಡ್ತೀನಿ ಸರ್, ಕತೆ ಚೆನ್ನಾಗಿದೆ ಮಾಡ್ತೀನಿ.
ಅದೇ ಕಾರಣಕ್ಕೆ ಸರ್ ಹೊಸಬ್ರ ಕಡೆ ಹೋಗ್ತಾ ಇರೋದು, ಯಾಕಂದ್ರೆ ಇಂಡಸ್ಟ್ರಿ ಹೊಸ ಜನರೇಷನ್ ಬೇಕಾಗ್ತದೆ ಲೈವಲ್ ಆಗಿ.
ಟ್ಯಾಲೆಂಟ್ ಇರೋ ಕಡೆಗೆ ಹೋಗ್ಬೇಕು ಸರ್. ಅವ್ರ ಟ್ಯಾಲೆಂಟ್ ಇದೆ, ಅದು ನಾನು ನಂಬ್ತೀನಿ. ಆಮೇಲೆ ಮೋರ್ ದ್ಯಾನ್ ಟ್ಯಾಲೆಂಟ್ ಏನು ನಾನು ನಂಬ್ತೀನಿ ಅವ್ರನ್ನ. Trust very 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 important sir. ನಾಳೆ ಶೂಟಿಂಗ್ ಸ್ಪಾಟ್ ಹೋದಾಗ ಏನ್ ಶಾಟ್ ಇಡ್ತಾರೆ, ಅದು ಆ ಶಾಟ್ ಯಾವ ಥರ ಎಕ್ಸಿಕ್ಯೂಟ್ ಆಗುತ್ತೆ, ಯಾವ ಥರ ಎಡಿಟ್ ಮಾಡ್ತಾರೆ, ನಮಗೆ ಇಂಟ್ರೆಸ್ಟ್ ಇರಬೇಕು. ನಾವು ಇಂಟರ್ಫಿಯರ್ ಮಾಡ್ಕೊಂಡು ಹೋಗ್ತಾ ಇರೋಕ್ಕಾಗಲ್ಲ. ಪ್ರತಿಯೊಂದು ನಾನು ಪರ್ಫಾರ್ಮ್ ಮಾಡ್ಲಾ ಇದನ್ನ ಮಾಡ್ಲಾ ಅನ್ನೋದು ಒಂದು ಚರ್ಚೆ ನನ್ನ ಪ್ರಕಾರ ಎಲ್ಲ ಯಂಗ್ಸ್ಟರ್ಸ್ಗೂ ಇದು ಮೈಂಡಲ್ಲಿ ಇದೆ. ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ನನಗೆ ಒಬ್ರು ಸುನೋಜ್ ಅಂತ ಹೇಳಿ ಒಬ್ರು ಕ್ಯಾಮ್ರಾಮ್ಯಾನ್, ಅವ್ರು ರೆಕಮೆಂಡ್ ಮಾಡಿದ್ದು ಫೆಲೋನೇ ಕಾರ್ತಿಕ್ ಸರ್. ಸೊ ಸುನೋಜ್ ಸರ್ ನಾವು ತುಂಬಾ thanks ಹೇಳ್ಬೇಕಾದ್ರೆ.
ಲುಕ್ಸ್ ವಿಭಿನ್ನತೆ ಅದೇನಾದ್ರು ಎಲ್ಸಿ ತರ ಏನಾದ್ರು ಇಲ್ಲಿ ಸಿನಿಮ್ಯಾಟಿಕ್ ಯೂನಿವರ್ಸ್ ಇದೆ ಸರ್ ಅಂತ?
ಅದು KCUನೇ ಡಿಸೈಡ್ ಮಾಡೋದು. ಬಟ್ ಸರ್ಪ್ರೈಸಸ್ ಅಂತೂ ಇದ್ದೇ ಇರುತ್ತೆ ಈ ಸಿನಿಮಾದಲ್ಲಿ. ನನ್ ಪ್ರಶ್ನೆ, ನನ್ನ ಮೈಂಡಲ್ಲಿ ಇರೋ ಒಂದು ಪ್ರಶ್ನೆ ನಿಮ್ಮ ಹತ್ರ ಆಕ್ಚುಲಿ ಕ್ಯಾಮ್ರಾಗಳು ನಿಮ್ಮ ಹತ್ರ ತಿರುಗಬೇಕಿದೆ. ಆಕ್ಚುಲಿ ತುಂಬಾ ಜನ ನಾನೊಂದು ಔಟ್ಪುಟ್ ನ ಏನ್ ಸರ್ಪ್ರೈಸ್ ಆಗಿ ನಾನು ನಿಮ್ಗೆ ಏನ್ ತೋರಿಸಿದ್ನೋ ಈ ರಿವ್ಯೂ ಮೇಲೆ ನೀವು ಈ ಸಿನಿಮಾನ ಪ್ರಮೋಟ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ನನಗೆ ನೀವು ರಿವ್ಯೂ ನನಗೇನು ಡೈರೆಕ್ಟ್ ಆಗಿ ಹೇಳಲೇಬೇಡಿ, ನನಗೇನು ಬೇಜಾರಿಲ್ಲ. ಬಟ್ ನೀವು ಪ್ರಮೋಟ್ ಮಾಡೋ ರೀತಿಯಲ್ಲಿ ನನಗೆ ಗೊತ್ತಾಗತ್ತೆ ನಿಮ್ಗೆ ಈ ಕಂಟೆಂಟ್ ಇಷ್ಟ ಆಗಿದೆ, ಇಷ್ಟ ಆಗಿಲ್ವಾ, ಯಾವ ತರ ಪ್ರಮೋಟ್ ಮಾಡ್ತೀರಾ ಅಂತ. ಇವತ್ತಿನ ಅಸೆಸ್ಮೆಂಟ್, ಇವತ್ತಿನ ಉದ್ದೇಶ ಇಷ್ಟೇ ಇದ್ದಿದ್ದು. ತುಂಬಾ ಮುದ್ದೋಲ್ ಆಗಾಯ್ತು. ಮೇಜರ್ ಇಲ್ಲೂ ಕೊಲಾಬ್ರೇಷನ್ ನಡೀತದೆ, ಈ ಕೊಲಾಬ್ರೇಷನ್ ಬಗ್ಗೆನೂ ಮಾತಾಡಿ.
Talk about movie only.
And main thank you ಇನ್ನೊಂದಂದ್ರೆ ಮ್ಯಾಮಿಗೆ ಹೇಳಲೇಬೇಕು. ಸರ್ 99% ಓಕೆ ಆಗಿದ್ರು, 100% ಟಿಕ್ ಮಾರ್ಕ್ ಕೊಟ್ಟಿದ್ರು ಮ್ಯಾಮ್ ನನಗೆ. So thank you ma'am, thank you for the support, thank you very very much for the team. ಬೇರೆ ಏನಾದ್ರು ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು.
ಇದೆ ಸರ್, ಸಿನಿಮಾ ಟೇಕ್ ಓವರ್ ಮಾಡ್ಬೇಕಂತ ಅನ್ಸುತ್ತೆ ಯಾಕೆ?
ನಾವು ಸಿನಿಮಾ ಟೇಕ್ ಓವರ್ ಮಾಡಿಲ್ಲ,
ಸರ್ ಜೊತೆ ಕೊಲಾಬ್ರೇಟ್.
ಜಸ್ಟ್ ಜೊತೆ ಕೊಲಾಬ್ರೇಟ್ ಮಾಡ್ತೇವೆ. ಅಂದರೆ ನಾವು first movie I think first ಒಂದು ನಿಮಿಷ ನೋಡಿದ್ವಿ ಟ್ರೈಲರ್. ನಾನು, ನಮ್ಮ ಮಿಸಸ್, ನಮ್ಮ ಜಯಪ್ರಕಾಶ್ ಶೆಟ್ಟಿ ಅವರು ಇದ್ದಾರೆ, ನಾವು ಮೂರು ಜನ ನೋಡಿದ್ವಿ. ನೋಡುವಾಗ ತಕ್ಷಣಕ್ಕೆ ನಮ್ಮ ಮಿಸಸ್ ಫಸ್ಟ್ ಹೇಳಿದ್ರು, "This is going be super hit movie and he is going be super star and he is going be future star. Just go ahead, blindly go ahead." ಮನೆಯಿಂದ ಪರ್ಮಿಷನ್ ಬಂದರೆ ನಾವು ಸುಮ್ಮನೆ ನಿಲ್ತಿರೋ? ಸರಿ, ಸೂಪರ್ ಫಾಸ್ಟ್ ಆಗಿ ನಾವು ಆವಾಗಲೇ ಡಿಸೈಡ್ ಮಾಡಿದ್ವಿ, ಆನ್ the ಸ್ಪಾಟಲ್ಲಿ ಡಿಸೈಡ್ ಮಾಡಿದ್ವಿ, "No, let's go ahead with this movie." ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಕನ್ನಡ ಇಂಡಸ್ಟ್ರಿಯಲ್ಲಿ ಕನ್ನಡ ರೆವಲ್ಯೂಷನ್ ಆಗಬೇಕಿಲ್ಲಿ. ನಮ್ಮ ತೆಲುಗಲ್ಲಿ, ತಮಿಳಲ್ಲಿ ಮಾತ್ರ, ಕನ್ನಡದಲ್ಲಿ ಇಲ್ಲ. ತುಂಬ ವ್ಯಾಕ್ಯೂಮ್ ಇದೆ, ಯಾವುದೋ ಕಾರಣಕ್ಕೆ ಇರ್ಬೋದು. ಇಲ್ಲಿ ಕಮ್ಯುನಿಕೇಟ್ ಆಗ್ತಾ ಇಲ್ಲ. ಏನೇ ದೊಡ್ಡ ಮೂವಿ ಬಂದರೆ ಕೂಡ, ಮೂವಿ ತುಂಬ ಚೆನ್ನಾಗಿದೆ, ನಾನು ತುಂಬ ಚೆನ್ನಾಗಿ ಮೂವಿ ನೋಡಿದೆ, ಅದು ಕಮ್ಯುನಿಕೇಶನ್ ಆಗ್ತಾ ಇಲ್ಲ, ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ. ಕಮ್ಯುನಿಕೇಟ್ ಆಗಿಲ್ಲ ಅಂದರೆ ಪಬ್ಲಿಕ್ ಗೊತ್ತಾಗಲ್ಲ, ಪಬ್ಲಿಕ್ ಗೊತ್ತಾಗಲ್ಲ ಅಂದರೆ ಪಬ್ಲಿಕ್ ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ದೊಡ್ಡ ದೊಡ್ಡ ಬ್ಯಾನರ್ಸ್ ದೊಡ್ಡವರು ಇದ್ರೆ ಮಾತ್ರ ಬ್ಯಾನರ್ ಮಾಡಿದ್ರೆ ಎಂಥ ಮೂವಿ ನೋಡ್ಬಿಡ್ತಾರೆ. ಈ ಸಣ್ಣ ಸಣ್ಣ ಮೂವಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ. That's where I came in. I said, ಈ ಸಣ್ಣ ಸಣ್ಣ ಡೈರೆಕ್ಟರ್ಸ್ ಆಗಲಿ, ಅಪ್ಕಮಿಂಗ್ ಡೈರೆಕ್ಟರ್ಸ್ ಆಗಲಿ, ಅಪ್ಕಮಿಂಗ್ ಆಕ್ಟರ್ಸ್ ಆಗಲಿ, let's push everybody. ಅವ್ರನ್ನೆಲ್ಲ ಪುಷ್ ಮಾಡಿದ್ರೆ ಕನ್ನಡ ಒಂದು ರೆವಲ್ಯೂಷನ್ ತೊಗೊಂಡು ಬರೋಣ ಅಂತ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಮೂವಿ ತಕ್ಷಣ ನಾನು ಹೇಳಿದೆ, ಅಫ್ಕೋರ್ಸ್ ನಾನು ಸ್ವಲ್ಪ ಎಡಿಷನ್ಸ್ ಎಲ್ಲ ಹೇಳಿದ್ವಿ, ಅದು ತುಂಬ ಸರ್ಪ್ರೈಸಸ್ ಇರುತ್ತೆ ನಿಮಗೆ. ನೀವೊಂದು, I think she asked very valid point. ಇದು I mean technology ತುಂಬ ಜಾಸ್ತಿ ಇದಾಗಿದ್ದಾರೆ, ಅದು that will see in this movie. ಆ ಟೆಕ್ನಾಲಜಿ ನಾವು ಯಾವ ಥರ ಬಳಸ್ಕೊಳ್ತಾ ಇದೀವಿ ಅಂತ ನೀವು ನೋಡ್ತೀರಾ. We have improvise in that also. You will see lot in that. ಇವರು ಮಾಡ್ದಂಗೆ ನಾವು ಸ್ವಲ್ಪ ಎಡಿಷನ್ ಎಲ್ಲ ಮಾಡಿದ್ವಿ, and it beautiful movie to and is going to be super star for that, 100%.
Sir, ಈಗ ಒಂದು ಹೇಳಿದ್ರು red blood city cinema release ಆಗೋಷ್ಟೊತ್ತಿಗೆ ಮಾಡ್ತೀವಿ. ಆ ಒಂದು ಸ್ಟೇಟ್ಮೆಂಟ್ ಯಾಕೆ ಬಂತು ಅಥವಾ ಆ ಥರ ಮಾಡಬೇಕು?
What is red?
ಇಲ್ಲ ಇಲ್ಲ, I paint the city red ಅಂದ್ರೆ ಹಾ.
No, I said He said he'll paint the city red. ಅಂದ್ರೆ ಬ್ಯಾನರ್ ಕಲರ್ ರೆಡ್ ಇದೆ ಅಲ್ವಾ? So we said we'll paint the city red ಅಂದ್ರೆ ಕಮ್ಯುನಿಕೇಟ್ ಮಾಡ್ತೀವಿ. ಅಂದ್ರೆ ಮೂವಿ ಬಂದು ಎಲ್ಲರಿಗೂ ಗೊತ್ತಾಗಬೇಕು. ಇದು ಮೂವಿ should be festival. ಈ ಪ್ರತಿಯೊಂದು ಮೂವಿ ನಾವು ಪರ್ಟಿಕ್ಯುಲರ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತಮಿಳ್ನಾಡು, ಆಂಧ್ರ ಅಂತ ಅಲ್ಲೊಂದು ಫೆಸ್ಟಿವಲ್ ಥರ ಇರುತ್ತೆ. ಪ್ರತಿಯೊಬ್ಬರು ಮೂವಿನ ಒಂದು ಫೆಸ್ಟಿವಲ್ ಥರ ನೋಡ್ತಾರೆ. ಇಲ್ಲಿ ಮೂವಿ ಬಗ್ಗೆ ಚರ್ಚೆನೇ ಆಗೋದಿಲ್ಲ, ಯಾಕಂದ್ರೆ ಪಬ್ಲಿಕ್ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾನು ಅನ್ಕೊಂಡೆ, ಫಸ್ಟ್ ಲಾಸ್ಟ್ ಟೈಮ್ ಕೂಡ ನಾನು ಮೀಟಲ್ಲಿ ಅದೇ ಹೇಳಿದೆ, we will paint the city. ಕನ್ನಡದ ಒಂದು ಮೂವಿ ಅಂದ್ರೆ ಒಂದು ಫೆಸ್ಟಿವಲ್ ಥರ ಇರಬೇಕು, ಎಲ್ಲರೂ ಅದ್ರ ಬಗ್ಗೆ ಚರ್ಚೆ ಆಗಬೇಕು. ಕೆಟ್ಟದು ಒಳ್ಳೇದು ಫಸ್ಟ್ ಮೂವಿ ಬಗ್ಗೆ ಚರ್ಚೆ ಆಗಬೇಕು. ಮೂವಿ ಬಗ್ಗೆ ಚರ್ಚೆ ಆಗಿದ್ರೆ ಕೆಟ್ಟದು ಒಳ್ಳೇದು ಎಲ್ಲ ಮಾತಾಡಲಿಕ್ಕಾಗುತ್ತೆ. ಮೂವಿ ಬಗ್ಗೆ ಚರ್ಚೆನೇ ಆಗ್ತಾ ಇಲ್ಲ ಇಲ್ಲಿ. That's why I said will paint the city red. ಈ ಕಲರ್ ರೆಡ್ ಇದೆ ಅಂದ್ರೆ will paint the city red ಅಂತ.
ಸರ್, ರೆಡ್ ಅಂದ್ರೆ ಲವ್ ಇದೆ, ಕ್ರೈಮ್ ಇದೆ, ಎರಡು ಆಗುತ್ತೆ.
ಎರಡು ಎರಡು ಇದು ಅಂತ ತಿಳ್ಕೊಳ್ಳಿ.
ಮುಧೋಳ್ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ ಅಷ್ಟೇ.
ವಿಜಯ್, ಈಗ ಯಾರಾದ್ರೂ ಒಬ್ಬ ನಟರಿಗೆ ಬಂಡವಾಳ ಕೊಡ್ಬೇಕು ಅಂದ್ರೆ ಸ್ಟಾರ್ ನಟನ ಹುಡುಕ್ತಾರೆ, ನಾನು ಹಾಕಿರೋ ಬಂಡವಾಳ ವಾಪಸ್ ಬರ್ಲಿ ಅಂತ. ಸೊ ವಿಜಯ್ ಸರ್ ಅಂದ್ರೆ ಏನೋ ಒಂದು ವಿಭಿನ್ನತೆ, ಹೊಸತನ ಹುಡುಕ್ತಾರೆ. ಈಗ ಹೊಸಬ್ರಿಗೂ ಅವಕಾಶ ಕೊಡ್ತಿದ್ದಾರೆ. ಯಾಕೆ ಅನಿಸ್ತದೆ ನಿಮ್ಗೆ ನಂಬಿಕೆ ಇದೆ ಹೊಸಬರಿಗೆ ಅವಕಾಶ ಕೊಟ್ಟರೆ ನಾನು ಬಂಡವಾಳ ವಾಪಸ್ ಬರ್ತೀನಿ ಅಂತ?
ನನಗೆ ಅಲ್ಲ, ನಾನು ಬಂಡವಾಳ ಬಗ್ಗೆ ಯೋಚನೆ ಮಾಡ್ತಾ ಅದೊಂದು ತುಂಬಾ ಟಿಪಿಕಲ್. ನನಗೆ ಗೊತ್ತು ಕೂಡ, ಒಬ್ರು ಹೀರೋಯಿನ್ ಮನೆಗೆ ಇಲ್ಲಿ ಮೀಟ್ ಮಾಡ್ಕೊಂಡು ಬಂದೆ. ಇಲ್ಲಿ ಒಂದು ಟಾಪಿಕ್, ಮೇನ್ ಟಾಪಿಕ್ ಏನಾಗ್ಬಿಟ್ಟಂದ್ರೆ, ಬಂಡವಾಳ ಹಾಕಿದ ತಕ್ಷಣ ಒಂದು 5 ಕೋಟಿ ಹಾಕ್ತೀವಿ, 2 ಕೋಟಿ ಥಿಯೇಟರ್ಗೆ, 1 ಕೋಟಿ OTT, 1 ಕೋಟಿ ಮ್ಯೂಸಿಕ್, ಇನ್ನೊಂದು ಕೋಟಿ ಹಂಗೆ ಬಂದ್ಬಿಡುತ್ತೆ. ಅದನ್ನ ಬಿಟ್ಬಿಡಂದೆ. ಎನಿ ಮೂವಿ, ಯಾವುದೇ ಮೂವಿ ಮಾಡಿ, ಈ ಮೂವಿನ 50 ಕೋಟಿ ಟಚ್ ಮಾಡಿಸ್ತೀನಿ. This is 100% I give you guarantee. Mudhol ಪಿಕ್ಚರ್ನ 50 ಕೋಟಿ ನಾನು ತಲುಪಿಸ್ತೀನಿ. That is my challenge and my betting, and I assure everybody, because content is so good. ನಾನು ರಾ ಫುಟೇಜ್ ನೋಡಿದ್ದೀವಿ, it's a too good in fact. ನಿಮ್ಗೆ ಓನ್ಲಿ ಸುಮ್ಮನೆ ಒಂದು ಟ್ರಯಲ್ ತೋರಿಸಿದೆ ಅಷ್ಟೇ. When it comes out, you all will appreciate, you will all cooperate with us. ಯಾಕಂದರೆ ಒಂದು ಕನ್ನಡ ಮೂವಿನ ನಾವು ಫೆಸ್ಟಿವಲ್ ಥರ ಮಾಡೋಣ. ಪ್ರತಿಯೊಂದು ಮೂವಿ, ನಾನು ಇವ್ರದ್ದು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಕನ್ನಡ ಮೂವಿನ ಒಂದು ಫೆಸ್ಟಿವಲ್ ಥರ ಟ್ರೀಟ್ ಮಾಡೋಣ. ನಂದಾಗಲಿ ಬೇರೆಯವ್ರದ್ದಾಗಲಿ, anybody's movie. And my interest will be always upcoming ಅವ್ರಿಗೆ ಇಂಟ್ರಡಕ್ಷನ್ ಆಗಬೇಕು. ನಾವು I mean super ಸ್ಟಾರ್ಗಳಿಗೆ ನಾವೇನೇನು ಮಾಡಬೇಕಿಲ್ಲ, ಸೂಪರ್ ಸ್ಟಾರ್ಗೆ ಅವ್ರಿಗೆ ಹುಡ್ಕೊಂಡೆಲ್ಲ ಹೋಗ್ತಾ ಇರ್ತಾರೆ. ಅಪ್ಕಮಿಂಗ್ ಡೈರೆಕ್ಟರ್ಸ್ ಆಗಲಿ, ಅಪ್ಕಮಿಂಗ್ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಅಪ್ಕಮಿಂಗ್ ಸ್ಟಾರ್ಸ್ ಆಗಲಿ, ಅಪ್ಕಮಿಂಗ್ ಎವ್ರಿಬಡಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, we should give opportunity. ಅವರು ಒಂದು ಆಪರ್ಚುನಿಟಿ ಕೊಟ್ಟರೆ ಅದು ದೊಡ್ಡದಾಗುತ್ತೆ, ಇಲ್ಲಾಂದ್ರೆ ಇಂಡಸ್ಟ್ರಿ ಬೆಳೆಯಲ್ಲ. ಸೊ ನನ್ನ ಉದ್ದೇಶ, ನಾವು ಆಕ್ಚುಲಿ ನೆಕ್ಸ್ಟ್ 2 ವೀಕ್ಸಲ್ಲಿ we are doing audition ಮಾಡ್ತಾ ಇದ್ವಿ ಪ್ರತಿಯೊಂದಕ್ಕೆ. ಆಡಿಷನ್ ಮಾಡಿ even supporting star also we are giving all chances to ಹೊಸಬರಿಗೆ chance ಕೊಳ್ಳಿ. ಅದೇ ಹೇಳಿದಲ್ಲ ನಿಮ್ಗೊಂದು ಫೆಸ್ಟಿವಲ್. ಈ ಒನ್ ಇಯರಲ್ಲಿ ನೀವು ತುಂಬ ವ್ಯತ್ಯಾಸ ನೋಡಿದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ. I mean, what is history is history. ನಾವು you'll see totally new, I mean totally ಅದೊಂದು ನ್ಯೂ ರಿವಲ್ಯೂಷನ್ ನೋಡ್ತಾರೆ ಕನ್ನಡ ಪಿಕ್ಚರ್, ಅದೊಂದು ಗ್ಯಾರಂಟಿ.
ತಂದೆ ತರನೇ ಅವರು ಕೂಡ ವಿಕ್ರಮ್ ಅವರು ಯಾವಾಗಲೂ ಸಿನಿಮಾ ಸಿನಿಮಾ ಅಂತಾನೆ ಹೇಳ್ತಾರೆ. ಮತ್ತೆ ಅವ್ರ ಎಲ್ಲ ವಿಭಾಗದ ಬಗ್ಗೆ ತಿಳ್ಕೊಂಡಿದ್ದು ಅವ್ರಿಗಿರುವಂತ ಸಿನಿಮಾನ ನಿಮ್ಗೆ ಎಷ್ಟು ಸಹಕಾರ ಕೊಡ್ತಾ ಇದ್ದಾರೆ?
ಇವ್ರ ತಂದೆಯವರು, ನಾನು ಅವ್ರ ಫಸ್ಟ್ ಅವ್ರನ್ನೇ ಮೀಟ್ ಮಾಡಿದೆ. ನಾನು ಫಸ್ಟ್ ರವಿಚಂದ್ರನ್ ಅವ್ರನ್ನ ಮೀಟ್ ಮಾಡಿದೆ ಅಂಡ್ ಅವ್ರದ್ದು ಡಿಸ್ಕಸ್ ಮಾಡಿದೆ. ಅವ್ರ ಸ್ಟೋರಿ ಬಗ್ಗೆ ಎಲ್ಲದ ಬಗ್ಗೆ ಡಿಸ್ಕಸ್ ಮಾಡಿದೆ. ಅವರು ಅಫ್ಕೋರ್ಸ್ ಅವರು ಎಲ್ಲ ಹೇಳಿದ್ದಾರೆ, ಪಿಕ್ಚರಲ್ಲಿ ಮೂವಿಯಲ್ಲಿ ಯಾವ ಥರ ಪ್ರಾಬ್ಲಮ್ ಬರುತ್ತೆ, ಅವರು ಯಾವ ಥರ ತೊಂದರೆ ಆಗ್ಬೋದು, ಯಾವ ಥರ ಸಕ್ಸಸ್ ಆಗ್ಬೋದು, ಅವರು ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ ನನಗೆ. Of course I have taken his ತುಂಬ ಸಜೆಷನ್ ತೊಗೊಂಡೆ ನಾನು ಅವ್ರ ಹತ್ರ. ಸಜೆಷನ್ ತೊಗೊಂಡು ಅಫ್ಕೋರ್ಸ್ ಮುಂದೆ ಬರಿದ್ದೀವಿ.
ಈ ವರ್ಷ ಬರುತ್ತೆ ಅಂತ ಹೇಳಿ ಇನ್ನೂ ಬರ್ತಾ ಇಲ್ಲ.
ಪ್ರೆಸ್ ಮೀಟು ರವಿ ಸರ್ ಜೊತೆ ಇಟ್ಟರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಆವತ್ತು ಏನೇ ಇರಲಿ, ಆ ಥರ ಒಂದು ಈ ಥರ ಸಿನಿಮಾ ಬಂದು ನೀವು ನಮ್ಮ ತಂದೆ ಹತ್ರ ಮಾತಾಡಿದ್ರೆ ಅದು ಆನ್ಸರ್ ಕರೆಕ್ಟಾಗಿ ಸಿಗುತ್ತೆ ನಿಮ್ಗೆ. ನಾವೇನೇ ಮಾತಾಡಿದ್ರು ಅದು ಜಸ್ಟ್ ಒಂದು ಹಾಫ್ ಆ್ಯಂಡ್ ಹಾಫ್ ಮಾತಾಡ್ತೀವಿ. ಆದಷ್ಟು ಬೇಗ ಡ್ಯಾಡಿ ಕಡೆಯಿಂದ ಒಂದು ದೊಡ್ಡ ಅಪ್ಡೇಟ್ ಬರುತ್ತೆ.
ಸರ್, ಫೈನಲಿ ಮುಧೋಳ್ ಒಂದು ವರ್ಡಲ್ಲಿ ಹೇಳೋದಾದ್ರೆ ಏನು ಸರ್?
ನಮ್ಮ ಸಿನಿಮಾ ಸರ್, ನಮ್ಮ ಕನ್ನಡ ಸಿನಿಮಾ ಸರ್, ನನ್ನ ಜೊತೆ ಕೈ ಜೋಡಿಸಿ ಸರ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸ ಮಾಡಿ ತೋರಿಸ್ತೀನಿ.
ವಿಕ್ಕಿ ಸರ್, ಇದು ತಂದೆ ನೋಡಿಲ್ಲ ಸಿನಿಮಾ,
ನಾನಿನ್ನೂ ಸದ್ಯಕ್ಕೆ ನನ್ನ ಡ್ಯಾಡಿ ಹತ್ರ ನಾನು ಏನು ತೋರಿಸ್ತಿಲ್ಲ, because he's my first major audience.
but
ನನಗೆ ಒಂದು ಸಿನಿಮಾನ ಚರ್ಚೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ, ಅದನ್ನೆಲ್ಲ ರೆಡಿ ಎಲ್ಲ ಮಾಡಿದ್ಮೇಲೆ, ಅವಾಗ ಅದನ್ನ ಪ್ರಾಪರ್ ನಮ್ಮ ಪೋಸ್ಟ್ ಪ್ರೊಡಕ್ಷನ್ DI ಇದೆಲ್ಲ ಮಾಡಿ ಮುಗಿಸಿದ್ಮೇಲೆ ಒಂದು ಥಿಯೇಟ್ರಲ್ಲಿ ಅವ್ರಿಗೊಂದು ಸ್ಕ್ರೀನಿಂಗ್ ಹಾಕಿ ಅವಾಗ ಒಂದು ಡಿಸ್ಕಷನ್ ನಾವು ಮಾಡ್ಕೋತೀವಿ. ಅಲ್ಲಿವರೆಗೂ I want him to wait.
ಈಗ ಈ ತೋರಿಸಿರೋ ಒಂದು ಬಿಟ್ಟಲ್ಲಿ ಚಂದ್ರನಿರಂಗೆ ಗೊತ್ತು, ರವಿ ತರ ಪ್ರಕಾಶ್ ಸೂರ್ಯನ್ ಉರಿಯೋದಕ್ಕೂ ಗೊತ್ತು ಅನ್ನೋ ಒಂದು ಡೈಲಾಗ್ ತೋರಿಸಿದ್ರು.
ಉರಿಯೋಕೆ
ಏನ್ ರವಿ ಸರನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅಯ್ಯೋ, ಯಾಕೆ ತುಂಬಾ ದೊಡ್ಡ ಮಾತಾಗೋಯ್ತು. ಅಷ್ಟು ಸರ್ಪ್ರೈಸಸ್ ಇದೆ ಅಂದ್ರೆ ಈ ಸರ್ಪ್ರೈಸ್ ಇಲ್ಲ ಸದ್ಯಕ್ಕೆ.
ಮೀಡಿಯಾ ನಮ್ಗೆ ಒಂದ್ ಚೂರು ಕೊಟ್ಟರೆ ಸಾಕು, ಎಲ್ಲ ಹಿಡಿದು ಬಿಡ್ತಾರೆ.
Thank you anyways sir.
ಹಾಡುಗಳು ಎಷ್ಟಿದೆ ಅಂತ?
ಹಾಡುಗಳು.
5 ನಮ್ಮ ಡೈರೆಕ್ಷನ್ ಅದು BGM ಎಲ್ಲ ಸೇರ್ಸಿದ್ರೆ ನನ್ನ ಪ್ರಕಾರ ನೀವು ಈ OSTs ಅಂತ ಒಂದು ಫಾರ್ಮ್ಯಾಟ್ ಇದೆಯಲ್ಲ, ಬೇರೆ ಇಂಡಸ್ಟ್ರೀಸ್ ಅಲ್ಲಿ ನೀವು ನೋಡ್ತಾ ಇದ್ರೆ OST formats ಇದೆಯಲ್ಲ, ಫಸ್ಟ್ ಫಸ್ಟ್ ನನ್ನನ್ನ <laughs> ತುಂಬಾ ಟೆಂಪ್ಟ್ ಮಾಡಿದವ್ರು OST ಅಲ್ಲಿ ನನಗೆ ಫಸ್ಟ್. ಹಂಗಂದ್ರೆ this entire team ಅಲ್ವಾ, ಅವ್ರು ಪ್ಲಾನ್ ಮಾಡ್ತಾ ಇರೋ ರೀತಿನೇ ಬಂದು ನನಗೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಯಾಕಂದ್ರೆ ನನಗೂ ಒಂದು ಏನಂದ್ರೆ ಈ ತರ ಒಂದು ಟೀಮ್ ಬೇಕಾಗಿತ್ತಲ್ಲ, ನನಗಿಂತ ಸ್ವಲ್ಪ ಅಹೆಡ್ ಇದ್ರು ಟೀಮ್. ಸೊ ಅವ್ರ ಜೊತೆ ಯಾವತ್ತು ನಮ್ಗಿಂತ ಒಂದ್ ಸ್ವಲ್ಪ ಮುಂದೆ ಇರ್ಬೇಕು. ಸರ್ ಎಲ್ಲ ಯೋಚನೆ ಮಾಡೋ ರೀತಿ ಇದೆಯಲ್ಲ, ನಾನೇನು ಇಲ್ಲ ಅವ್ರ ಮುಂದೆ, ಅವ್ರು ಇಲ್ಲೆಲ್ಲೋ ಇಲ್ಲೆಲ್ಲೋ ಯೋಚನೆ ಮಾಡ್ತಿದ್ದಾರೆ, ಅದನ್ನ ಮ್ಯಾಚ್ ಅಪ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಅದೇ ತರ ನನ್ನ ಟೀಮು, ನನ್ನ ಡೈರೆಕ್ಟರ್ ಆಗಲಿ, ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಲಿ, ಅವ್ರು ಯೋಚನೆ ಮಾಡ್ತಾ ಇದ್ದಿದ್ದ ರೀತಿ ಎಲ್ಲ ಬೇರೆ ತರ ಇತ್ತು. ಸೊ ನಂದು ಸ್ವಲ್ಪ ಬೇರೆ ತರ ಇತ್ತು. ಸೊ ನಾವೆಲ್ಲರೂ ಕೊಲಾಬ್ರೇಟ್ ಆಗಿದ್ದು ಈ ತರ. ನಾನು ನಿಮ್ಗೆಲ್ರೂ ಆ ಕಂಟೆಂಟ್, ನಾನು ಏನು ಸರ್ಪ್ರೈಸ್ ಕಂಟೆಂಟ್ ಏನು ತೋರಿಸಿದೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿರ್ತೀನಿ. ಏನಾದ್ರು ಪ್ರಶ್ನೆಗಳಿತ್ತು ಅಂದ್ರೆ, ಇಲ್ಲ if you want to talk about it, chit chats ಯಾವುದು ಕೊಡಲ್ಲ ಇವತ್ತು, ಯಾಕಂದ್ರೆ ಅದಕ್ಕೆ ಅಂತ ಒಂದ್ ದಿವಸ ನಾವು ಅನ್ಕೊಂಡಿದೀವಿ ಚಿಟ್ ಚಾಟ್. ಸದ್ಯಕ್ಕೆ it is just a meet and greet. Thank you very very much for
So this meet and ಗ್ರೀಟ್ಗೆ ನನ್ನ ಕಡೆಯಿಂದ ಆಲ್ the very best.
thank you thank you
ಅದು ಹೇಳೋದಕ್ಕೆ ನಾನು ಬಂದಿರೋದು. Vijay sir, ಅಮೃತಾದಿ ಎಲ್ಲರಿಗೂ.
Thank you.
ಇವಾಗ ಮತ್ತೆ ಅವರು ಪಟಾಯಿಸ್ಕೊತಾರೆ ನನ್ನ ಮಗಳನ್ನ. ಈ ಕನ್ನಡಕ ಬೇಡ, ಬ್ಲ್ಯಾಕ್ ಕನ್ನಡಕ. ಸೊ ತುಂಬಾ ನಾನು ಟೀಸರ್ ನೋಡಿದೀನಿ, ತುಂಬಾ ಇಷ್ಟ ಆಯ್ತು ನನಗೆ. ಅಂಡ್ ವಿಕ್ರಮ್ definitely ಒಂದು ಸೈಡ್ ಆಂಗಲ್ ಅಲ್ಲಿ ಅಪ್ಪನೇ ಅಲ್ವಾ ನೀವು, ನಿಮ್ಗೆಲ್ಲ ಗೊತ್ತು, ನಾನು ಹೇಳೋದೇ ಬೇಡ, ಹಂಗೆ ಕಾಣ್ತಾರೆ.
thank
ಲೈಕ್ ಹಿಂಗ್ ನೋಡಿದ್ರೆ ರವಿ ಸರೇ ಕೂತಂಗೆ ಅನ್ಸುತ್ತೆ.
So I feel ಈಗ ಒಂದು ನೆಕ್ಸ್ಟ್ ಜನರೇಷನ್ ಬರ್ತಾ ಇರ್ಬೇಕಾದ್ರೆ ವಿಜಯ್ ಸರ್ ಅವರಲ್ಲಿ ಒಬ್ಬ ಸೂಪರ್ ಸ್ಟಾರ್ ನ ನೋಡ್ತಾ ಇದ್ದಾರೆ ಆಲ್ರೆಡಿ. ಅಂಡ್ ತುಂಬಾ ಅವ್ರ ಫ್ಯಾಮಿಲಿ ನಂಗೆ ತುಂಬಾ ಕ್ಲೋಸ್ ಇರೋದ್ರಿಂದ ತುಂಬಾ ಹೇಳ್ತಾರೆ ಅವ್ರ ಬಗ್ಗೆ. So Vikram, all the best, make it happen.
Thank you, thank you, thank you, thank you, thank you, thank you, thank you.
So ಅಷ್ಟೇ. I just want wish the team all the very best, support.
Thank you, thank you, thank you, thank you.
Thank you, thank you.